ವಿರಾಟ್ ಕೊಹ್ಲಿ ಶತಕವನ್ನ ಬಾರಿಸಿದ್ದಾರೆ. ಕುಲ್ದೀಪ್ ರಾಣಾ ಕಮಾಲ್ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತಕ್ಕೆ ಇದೀಗ ರೋಚಕ ಗೆಲುವು ಸಿಕ್ಕಿದೆ. ವಿರಾಟ್ ಕೊಹ್ಲಿ ಶತಕ ಬಾರಿಸಿದ್ದಾರೆ. ಕುಲ್ದೀಪ್ ರಾಣಾ ಕಮಾಲ್ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತಕ್ಕೆ ಇದೀಗ ರೋಚಕ ಗೆಲುವು ಸಿಕ್ಕಿದೆ ಅಂತಾನೆ ಹೇಳಬಹುದು. ಆಫ್ರಿಕಾಗೆ ಮುನ್ನೂರ ಐವತ್ತು ರನ್ ಟಾರ್ಗೆಟ್ ಅನ್ನ ನೀಡಿದಂತಹ ಇಂಡಿಯಾ ಲಾಸ್ಟ್ ಓವರ್ನಲ್ಲಿ ರೋಚಕ ಗೆಲುವನ್ನ ಸಾಧಿಸಿದೆ ಭಾರತ. ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧ ಏಳು ರನ್ಗಳ ಅಂತರದ ಗೆಲುವನ್ನ ಸಾಧಿಸಲಾಗಿದೆ. ಏಕದಿನ ಕ್ರಿಕೆಟ್ನಲ್ಲಿ ಐವತ್ತೆರಡನೇ ಶತಕವನ್ನ ಸಿಡಿಸಿದ್ದಾರೆ ವಿರಾಟ್ ಕೊಹ್ಲಿ ಅವರು. ನಾಲ್ಕು ವಿಕೆಟ್ ಅನ್ನ ಪಡೆದು ಗಮನ ಸೆಳೆದಿದ್ದಾರೆ ಕುಲದೀಪ್ ಯಾದವ್. ಕ್ರಿಕೆಟ್ ದಿಗ್ಗಜ ಮಹೇಂದ್ರ ಸಿಂಗ್ ಧೋನಿಯ ತವರೂರಾದ ರಾಂಚಿಯಲ್ಲಿ ಟೀಂ ಇಂಡಿಯಾದ ಮಾಜಿ ನಾಯಕ ವಿರಾಟ್ ಕೊಹ್ಲಿ ತಮ್ಮ ಏಕದಿನ ಕ್ರಿಕೆಟ್ ದಿಗ್ಗಜ ಮಹೇಂದ್ರ ಸಿಂಗ್ ಧೋನಿಯ ತವರೂರಾದ ರಾಂಚಿಯಲ್ಲಿ ಟೀಂ ಇಂಡಿಯಾದ ಮಾಜಿ ನಾಯಕ ವಿರಾಟ್ ಕೊಹ್ಲಿ ತಮ್ಮ ಏಕದಿನ ಕ್ರಿಕೆಟ್ ವೃತ್ತಿಯ ಐವತ್ತೆರಡನೇ ಶತಕವನ್ನು ಸಿಡಿಸಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ ಏಕದಿನ ಪಂದ್ಯದಲ್ಲಿ ಕೊಹ್ಲಿಯ ಆಕ್ರಮಣಕಾರಿ ಬ್ಯಾಟಿಂಗ್ ಹಾಗೂ ರೋಹಿತ್ ಶರ್ಮಾ ಅವರ ಆಕರ್ಷಕ ಅರ್ಧ ಶತಕದ ನೆರವಿನಿಂದ ಭಾರತ ತಂಡ ಬೃಹತ್ ಮೊತ್ತದತ್ತ ಈಗಾಗಲೇ ಮುನ್ನಡೀತಾ ಇದೆ. ಜೆಎಸ್ಸಿಎ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೀತಾ ಇದ್ದಂತಹ ಈ ಪಂದ್ಯದಲ್ಲಿ ಭಾರತ ತಂಡ ಟಾಸ್ ಅನ್ನ ಸೋತು ಮೊದಲ ಬ್ಯಾಟಿಂಗ್ ಅನ್ನ ಮಾಡಿ ಮೂವತ್ತೆಂಟು ಓವರ್ಗಳ ಅಂತ್ಯಕ್ಕೆ ನಾಲ್ಕು ವಿಕೆಟ್ಗಳ ನಷ್ಟಕ್ಕೆ ಈಗಾಗಲೇ ಇನ್ನೂರ ಮೂವತ್ತ್ಮೂರು ರನ್ಗಳನ್ನ ಗಳಿಸಿದೆ. ಇನ್ನು ಪಂದ್ಯದ ಆರಂಭದಲ್ಲಿ ಯಶಸ್ವಿ ಜೈಸ್ವಾಲ್ ಕೇವಲ ಇಪ್ಪತ್ತೈದು ರನ್ಗಳ ಸ್ಕೋರ್ನಲ್ಲಿ ತಮ್ಮ ವಿಕೆಟ್ ಅನ್ನ ಕಳೆದುಕೊಂಡ್ರು. ಆದರೆ ನಾಯಕ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಜೊತೆಯಾಗಿ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ಎರಡನೇ ವಿಕೆಟ್ಗೆ ಈ ಜೋಡಿ ನೂರ ಒಂಬತ್ತು ಎಸೆತಗಳಲ್ಲಿ ನೂರ ಮೂವತ್ತಾರು ರನ್ಗಳ ಜತೆಯಾಟವನ್ನು ನಿರ್ಮಿಸಿತು. ರೋಹಿತ್ ಶರ್ಮಾ ತಮ್ಮ ಆಕ್ರಮಣಕಾರಿ ಶೈಲಿಯಲ್ಲಿ ಐವತ್ತೊಂದು ಎಸೆತಗಳನ್ನು ಎದುರಿಸಿ ಐದು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ಗಳೊಂದಿಗೆ ಐವತ್ತೆರಡು ಐವತ್ತೇಳು ರನ್ಗಳನ್ನು ಗಳಿಸಿ ಈಗಾಗಲೇ ಅರ್ಧ ಶತಕವನ್ನ ಪೂರೈಸಿದ್ದಾರೆ. ವಿರಾಟ್ ಕೊಹ್ಲಿಯ ಶತಕವು ಪಂದ್ಯದ ಹೈಲೈಟ್ ಆಯಿತು. ಇನ್ನು ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಮೊದಲ ಎರಡು ಪಂದ್ಯಗಳಲ್ಲಿ ಶೂನ್ಯಕ್ಕೆ ಔಟ್ ಆಗಿ ನಿರಾಸೆಗೊಳಗಾಗಿದ್ದಂತಹ ಕೊಹ್ಲಿ ಸಿಡ್ನಿಯ ಮೂರನೇ ಪಂದ್ಯದಲ್ಲಿ ಅಜೇಯ ಎಪ್ಪತ್ನಾಲ್ಕು ರನ್ನನ್ನು ಗಳಿಸಿ ಫಾರ್ಮ್ಗೆ ಮರಳಿದ್ರು. ಇದೀಗ ಧೋನಿಯ ತವರಿನಲ್ಲಿ ಅದೇ ಲಯವನ್ನ ಮುಂದುವರಿಸಿದ್ರು. ನೂರ ಎರಡು ಎಸೆತಗಳನ್ನು ಎದುರಿಸಿ ಆರು ಬೌಂಡರಿ ಹಾಗೂ ಐದು ಸಿಕ್ಸರ್ಗಳೊಂದಿಗೆ ನೂರು ರನ್ನನ್ನು ಪೂರೈಸಿದ್ರು. ಕೊಹ್ಲಿಯ ಬ್ಯಾಟಿಂಗ್ ತುಂಬಾ ಆಕರ್ಷವಾಗಿತ್ತು. ಸಿಕ್ಸರ್ಗಳ ಮೂಲಕ ದಕ್ಷಿಣ ಆಫ್ರಿಕಾ ಬೌಲರ್ಗಳನ್ನ ದಂಡಿಸಿದ್ದಾರೆ. ದಕ್ಷಿಣ ಆಫ್ರಿಕಾ ತಂಡದ ಬೌಲಿಂಗ್ ಆರಂಭದಲ್ಲಿ ತೀಕ್ಷ್ಣವಾಗಿತ್ತು. ಕಗಿಸೋ ರಬಾಡ ಹಾಗೂ ಮಾಕೋ ಯಾನ್ಸನ್ ಭಾರತೀಯ ಬ್ಯಾಟರ್ಗಳನ್ನ ಕಾಡಿದ್ರು. ಆದರೆ ಕೊಹ್ಲಿ ಹಾಗೂ ರೋಹಿತ್ ಅವರ ಜತೆಯಾಟದ ನಂತರ ತಂಡದ ರನ್ ರೇಟ್ ಕೂಡ ಹೆಚ್ಚಾಯಿತು. ಶ್ರೇಯಸ್ ಅಯ್ಯರ್ ಹಾಗೂ ಕೆ ಎಲ್ ರಾಹುಲ್ ಕೂಡ ತಮ್ಮ ಇನ್ನಿಂಗ್ಸ್ ಅನ್ನ ಆರಂಭಿಸಿ ತಂಡಕ್ಕೆ ಆಧಾರವಾದರು. ಅಯ್ಯರ್ ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಬೌಂಡರಿಯನ್ನ ಬಾರಿಸಿ ಸ್ಕೋರ್ ಬೋರ್ಡ್ ಅನ್ನ ಮುಂದೂಡಿದ್ರು. ರಾಹುಲ್ ತಮ್ಮ ಅನುಭವದೊಂದಿಗೆ ಅಂದ್ರೆ ಎಕ್ಸ್ಪೀರಿಯನ್ಸ್ ಒಂದಿಗೆ ಇನ್ನಿಂಗ್ಸ್ ಅನ್ನ ಸ್ಥಿರಗೊಳಿಸಿದ್ರು. ಇದೀಗ ಎಲ್ಲರೂ ಕೂಡ ತುಂಬಾ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಗೆಲುವಿಗಾಗಿ.